ಟೈಗರ್ ಪ್ರಭಾಕರ್ ಅವರು ನಿಜವಾಗ್ಲೂ ಅವರ ಕಾಲಿಗೆ ಮಾಂಸವನ್ನ ಕಟ್ಕೊಂಡು ಓಡಾಡ್ತಿದ್ರ? ಅವರ ಕಾಲಿಗೆ ಏನೂ ಆಗಿರ್ಲಿಲ್ಲ ಅನ್ನೋದೇ ಆಗಿದ್ರೆ ಪ್ರಭಾಕರ್ ಅವರ ಕಾಲನ್ನ ತೆಗಿಲೇಬೇಕಾಗಿದೆ ಅಂತ ವೈದ್ಯರು ಯಾಕೆ ಸಲಹೆ ನೀಡಿದ್ದರು? ಜೊತೆಗೆ ನಮ್ಮ ಟೈಗರ್ ಪ್ರಭಾಕರ್ ಅವರು ಅಷ್ಟೆಲ್ಲ ಪ್ರಖ್ಯಾತಿಯನ್ನ ಪಡೆದು ಸಾಕಷ್ಟು ಹಣ ಆಸ್ತಿಯನ್ನ ಸಂಪಾದನೆ ಮಾಡಿದ್ರು. ಕೊನೆಗೆ ಅವರು ತೀರಿಕೊಂಡಾಗ ಅವರ ಶರೀರವನ್ನ ಆಸ್ಪತ್ರೆಯಿಂದ ಹೊರಗಡೆ ತರೋದಕ್ಕೆ ಅವರ ಹತ್ರ ದುಡ್ಡಿಲ್ಲದೆ ಪರದಾಡುವಂತ ಪರಿಸ್ಥಿತಿ ಬರೋದಕ್ಕೆ ಕಾರಣ ಏನು? ಅಸಲಿಯಾಗಿ ಪ್ರಭಾಕರ್ ಅವರು ಯಾವ ಕಾರಣದಿಂದ ಸಾವನ್ನಪ್ಪಿದ್ರು, ಅವರ ಕೊನೆ ದಿನಗಳು ಎಷ್ಟು ನೋವಿನಿಂದ ಕೂಡಿತ್ತು ಅನ್ನುವಂಥ ಸತ್ಯವನ್ನ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋನ ನೀವು ನೋಡ್ಲೇಬೇಕು.
ನಿಮ್ಮ ಹತ್ರನೇ ಇರ್ತೀನಿ, ನಿಮ್ಮ ಜೊತೆಲೇ ಇರ್ತೀನಿ.
ಪ್ರಭಾಕರ್ ಅಂತಿದಂಗೆ ನಮ್ಗೆ ನೆನಪಿಗೆ ಬರೋದು ಘರ್ಜನೆ, ಆರೋಡಿಯ ದೇಹ, ಒರಟು ಮಾತಿನ, ಮೃದು ಮನಸ್ಸಿನ, ಕಟ್ಟು ಮಸ್ತಾದ ದೇಹವನ್ನ ಹೊಂದಿದ್ದಂತ ಒಬ್ಬ ಕಲಾವಿದ. ಇವರು 30 ಮಾರ್ಚ್ 1948ರಲ್ಲಿ ಹುಟ್ಟಿ ನಮ್ಮ ಬೆಂಗಳೂರಲ್ಲೇ ಬೆಳೆದು ದೊಡ್ಡವರಾಗ್ತಾರೆ. ನಂತರ ಕಾಡಿನ ರಹಸ್ಯ ಅನ್ನುವಂತ ಸಿನಿಮಾದ ಮೂಲಕ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟು ಮುತ್ತೈದೆ ಭಾಗ್ಯ ಅನ್ನುವಂಥ ಸಿನಿಮಾದಿಂದ ನಾಯಕ ನಟನಾಗಿ ಹೊರಹೊಮ್ಮುತ್ತಾರೆ. ಅದರ ನಂತರ ಅವರು ನಟಿಸಿದಂತ ಎಲ್ಲ ಸಿನಿಮಾಗಳು ಉತ್ತಮ ಪ್ರದರ್ಶನವನ್ನ ಕಂಡು ಅವರ ನಟನೆಗೆ ಸೋತು ಹೋಗಿ ಸಾಕಷ್ಟು ಜನ ಅಭಿಮಾನಿಗಳು ಹುಟ್ಟುಕೊಳ್ತಾರೆ. ಅವರ ಪ್ರತಿಭೆಯನ್ನ ಕಂಡು ನಮ್ಮ ಭಾಷೆಯಲ್ಲಷ್ಟೇ ಅಲ್ಲದೆ ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಹೀಗೆ ಎಲ್ಲ ಸಿನಿಮಾ ರಂಗಗಳು ಕೈ ಬೀಸಿ ಕರೆಯುತ್ತವೆ. ಹೀಗೆ ಪ್ರಭಾಕರ್ ಅವರು ಒಟ್ಟಾರೆಯಾಗಿ 450 ಸಿನಿಮಾಗಳಲ್ಲಿ ನಟಿಸಿ ಒಬ್ಬ ದೊಡ್ಡ ಸ್ಟಾರ್ ನಟನಾಗಿ ಗುರುತಿಸ್ಕೊಳ್ತಾರೆ. ಇಷ್ಟೊಂದು ಹೆಸರು ಗಳಿಸಿದಂತ ಪ್ರಭಾಕರ್ ಅವರ ಜೀವನದಲ್ಲಿ ಕತ್ತಲು ಕವಿದು ಬರೀ ನೋವುಗಳು, ಸಂಕಷ್ಟಗಳೇ ಬರೋದಕ್ಕೆ ಶುರುವಾಗುತ್ತೆ. ಹೌದು, ಪ್ರಭಾಕರ್ ಅವರ ಮೊದಲನೇ ಪತ್ನಿ ಮೇರಿ ಅನ್ನುವವರಿಗೆ ಭಾರತಿ ಮತ್ತು ಗೀತಾ ಅಂತ ಇಬ್ರು ಹೆಣ್ಮಕ್ಳು ಮತ್ತು ನಮ್ಮ ಮರಿ ಟೈಗರ್ ವಿನೋದ್ ಪ್ರಭಾಕರ್ ಜನಿಸ್ತಾರೆ. ಆದ್ರೆ ಕೆಲ ಕಾರಣಾಂತರಗಳಿಂದ ಮೊದಲನೇ ಪತ್ನಿ ಪ್ರಭಾಕರ್ ಅವರನ್ನ ಬಿಟ್ಟು ಹೊರಟೋಗ್ತಾರೆ. ನಂತರ ಪ್ರಭಾಕರ್ ಅವರು ನಟಿ ಜಯಮಾಲರನ್ನ ತುಂಬಾ ಪ್ರೀತಿ ಮಾಡಿ ಇಷ್ಟಪಟ್ಟು ಮದುವೆ ಆಗ್ತಾರೆ. ಹೀಗೆ ಜಯಮಾಲರಿಗೆ ಸೌಂದರ್ಯ ಎಂಬ ಮಗಳಿದ್ದಾರೆ. ಆದ್ರೆ ನಟಿ ಜಯಮಾಲಾ ಮತ್ತೆ ಪ್ರಭಾಕರ್ ಅವರ ಸಂಸಾರದಲ್ಲಿ ಬಿರುಕುಂಟಾಗಿ ನಟಿ ಜಯಮಾಲಾ ಕೂಡ ಪ್ರಭಾಕರ್ ಅವರನ್ನ ಬಿಟ್ಟು ಹೊರಟೋಗ್ತಾರೆ. ಆದ್ರೆ ಪ್ರಭಾಕರ್ ಅವರು ನಟಿ ಜಯಮಾಲಾ ಬಿಟ್ಟೋದಾಗ ತುಂಬಾ ನೊಂದುಕೊಂಡು ಚಿಂತೆಗೀಡಾಗಿದ್ರಂತೆ. ನಂತರ ಜಯಮಾಲರಿಂದ ವಿಚ್ಛೇದನವನ್ನ ಪಡೆದು ಮಲಯಾಳಂ ಭಾಷೆಯ ನಟಿ ಅಂಜು ಎಂಬುವರನ್ನ ಮದುವೆ ಆಗ್ತಾರೆ. ಆಗ ಅವರಿಗೆ ಅರ್ಜುನ್ ಎಂಬ ಮಗ ಹುಡ್ತಾನೆ. ಆದ್ರೆ ಕೊನೆಗೆ ಅಂಜು ಅವರು ಕೂಡ ಪ್ರಭಾಕರ್ ಅವರನ್ನ ಬಿಟ್ಟು ಅವರ ದಾಂಪತ್ಯ ಜೀವನದಿಂದ ದೂರ ನಡೆದು ಪ್ರಭಾಕರ್ ಅವರನ್ನ ಒಂಟಿ ಮಾಡ್ತಾರೆ. ಇದೇ ನೋವಿನಿಂದ ಪ್ರಭಾಕರ್ ಅವರು ಕುಡಿತಕ್ಕೆ ದಾಸರಾಗಿ ಮದ್ಯಪಾನ ಮಾಡೋದನ್ನ ಜಾಸ್ತಿ ಮಾಡ್ಕೊಳ್ತಾರೆ. ಹೀಗೆ ಎಲ್ಲರೂ ಕೂಡ ಪ್ರಭಾಕರ್ ಅವರನ್ನ ಕೈಬಿಟ್ಟು ದೂರವಾಗಿ ಒಂಟಿ ಮಾಡಿದಂತ ಸಮಯದಲ್ಲಿ ಅವರ ಜೊತೆಗಿದ್ದಿದ್ದು ಕೇವಲ ಮಗನಾದಂತ ವಿನೋದ್ ಪ್ರಭಾಕರ್ ಮಾತ್ರ.